ವಿಚಾರ.
ಖಂಡಿತವಾಗ್ಲು ಈಗ ಇದೇ ಕೇಂದ್ರ ಸರ್ಕಾರ ಹೇಳುತ್ತೆ ಉಚಿತ ಗ್ಯಾರಂಟಿಗಳನ್ನು ಕೊಡೋದಾಗಿರ್ಲಿ ಅಥವಾ ಜನರಿಗೆ ಸೋಂಬೇರಿತನ ಮಾಡೋದಾಗಿರ್ಲಿ, ಇದರಿಂದ ಏನ್ ಲಾಭ ಅಂತ.
ಹೌದು. ಹ್ಮ್ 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 ಹ್ಮ್
ಆದ್ರೆ ಇವತ್ತು ನೋಡಿ, ಆ, ಉತ್ತರ ಭಾರತದ ರಾಜ್ಯಗಳು ಯಾವ ಪ್ರಮಾಣದಲ್ಲಿ ಡೆವಲಪ್ಮೆಂಟ್ ಆಗಿವೆ, ಇಷ್ಟು ಪ್ರಮಾಣದಲ್ಲಿ ಇವರು ಯೋಜನೆಗಳನ್ನು ಕೊಡ್ತಾರೆ, ದುಡ್ಡು ಕೊಡ್ತಾರೆ.
ಹ್ಮ್ ಹೌದು, ಕೊಡ್ತಿದ್ದಾರೆ.
ಫಾರ್ ಎಕ್ಸಾಂಪಲ್ ನಾವು ಹಿಮಾಚಲ ಪ್ರದೇಶದಲ್ಲಿ ಏನ್ ಡೆವಲಪ್ಮೆಂಟ್ ಕಾಣ್ಬೋದು.
ಅಲ್ಲ, ಈಗ ಅಕ್ಷರತೆಯಲ್ಲೇ ಕೇರಳ ರಾಜ್ಯ ಫಸ್ಟ್ ಇದೆ, ಈಗ ನಮಗೆ ಗೊತ್ತಿರುವಂತಹ ವಿಚಾರ.
ಸೊ ಒಳ್ಳೆಯ ಹ್ಮ್ ಖಂಡಿತ
ಇನ್ನ ಅತಿ ಹೆಚ್ಚಾಗಿ ನಿರುದ್ಯೋಗ ಸಮಸ್ಯೆ ಅಲ್ಲಿ ಇಲ್ಲ, ಎಲ್ಲರೂ ಕೂಡ ಇಲ್ಲಿ ಅಂತಲ್ಲ ಬೇರೆ ಕಡೆ ಹೋಗಿ ಸೆಟಲ್ ಆಗಿ ತಮ್ಮ ಜೀವನವನ್ನ ರೂಪಿಸ್ಕೊಂಡಿದ್ದಾರೆ. ಆದ್ರೆ ಈಗ ದಕ್ಷಿಣ ಭಾರತ ಅಂತ ಈಗ ಸಂಸದರು ಏನ್ ಕೂಗೆತ್ತಿದ್ದಾರೋ ಅದು ನಿಜವಾಗ್ಲೂ ಕೂಡ ಹೌದು, ಇದು ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ.
ಖಂಡಿತ. ಅದರ ಜೊತೆಗೆ ಈಗ ಪಂಜಾಬ್ ಆಗಿರ್ಬೋದು ಅಥವಾ ಹರಿಯಾಣ ಇರ್ಬೋದು, ದೆಹಲಿ ಇರ್ಬೋದು, ಉತ್ತರಾಖಂಡ, ಉತ್ತರ ಪ್ರದೇಶ, ಬಿಹಾರ್, ಈ ರಾಜ್ಯಗಳಿದಾವಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಇವತ್ತಿಗೂ ಜನ ಸೋಂಬೇರಿಗಳಾಗಿದ್ದಾರೆ.
ಹ್ಮ್
ಅಂದ್ರೆ ಇಲ್ಲಿ ಸರ್ಕಾರದ ಯೋಜನೆಗಳು ಹೆಚ್ಚಿಗೆ ಸೇರ್ತಾ ಇರೋದ್ರಿಂದ ಜನ ಆರಾಮಾಗಿದ್ದಾರೆ.
ಓಕೆ ಹ್ಮ್
ಅಂದ್ರೆ ಇದೇ ಕಾಂಗ್ BJP ಸರ್ಕಾರ ಏನ್ ಹೇಳುತ್ತೆ, ಇದೇ BJP ಪಕ್ಷದ ನಾಯಕರು ಏನ್ ಹೇಳ್ತಾರೆ, ಜನರಿಗೆ ಉಚಿತವಾಗಿ ಎಲ್ಲವನ್ನ ಕೊಟ್ಬಿಟ್ರೆ ಸೋಂಬೇರಿಗಳಾಗ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾದ್ರೆ ಇವತ್ತು ಅಲ್ಲಿಗೆಲ್ಲ ಪಾಲು ಕೊಟ್ಟು ಅವ್ರನ್ನ ಸೋಂಬೇರಿ ಮಾಡಿರೋದು ಇವರೇ.
ಹ್ಮ್
ಇವತ್ತು ನಮ್ಮ ಈ ದಕ್ಷಿಣ ಭಾರತದ ರಾಜ್ಯಗಳು ಡೆವಲಪ್ಮೆಂಟ್ ಅಲ್ಲಿ ಪ್ರತಿ ವರ್ಷ ಕೂಡ ತಮ್ಮ ಕೊಡುಗೆಯನ್ನ ಹೆಚ್ಚಿಸ್ತಾ ಬರ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ನಾವು ಹೇಳ್ದಂಗೆ ಇವ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶ ಆಗಿರ್ಬೋದು, ಆಂಧ್ರ ಪ್ರದೇಶ ಕೂಡ ತನ್ನದೇ ಆದಂಥ ಡೆವಲಪ್ಮೆಂಟ್ ಅನ್ನ ಇವತ್ತು ಹೆಚ್ಚಿಸ್ಕೊಳ್ತಾ ಬರ್ತಾ ಇದೆ.
ಓಕೆ. ಹಾಗಿದ್ರೆ ಅಲ್ಲ, ಹಾಗಿದ್ರೆ ನಿಮ್ಮ ಪ್ರಕಾರ ಜನಸಂಖ್ಯೆ ಆಧಾರದ ಮೇಲೆ ಇವರು ಹಂಗಾದ್ರೆ ಬಜೆಟ್ ನಲ್ಲಿ ಮಂಡನೆ ಮಾಡ್ತಿದ್ದಾರೆ ಅಂತ?
ಖಂಡಿತ, ಯಾಕೆಂತಂದ್ರೆ ಪ್ರತಿ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ರಾಜಕೀಯ ಲೆಕ್ಕಾಚಾರಗಳನ್ನ ಎಲ್ಲಾ ವಿಚಾರದಲ್ಲೂ ಕೂಡ ಹೆಣಿತಾರೆ.
ಹಾ ಹ್ಮ್ ಓಕೆ.
ಇವತ್ತು ಅನುದಾನ ಹಂಚಿಕೆಯಲ್ಲೂ ಕೂಡ ಆಗ್ತಾ ಇರುವಂತದ್ದು ಅದೇ.
ಹ್ಮ್
ಅದರ ಜೊತೆಗೆ ಇವತ್ತು ಗುಜರಾತ್, ಗುಜರಾತಿಂದ ಬಂದವರು ಪ್ರಧಾನಿ ನರೇಂದ್ರ ಮೋದಿ ಅವರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ಗುಜರಾತಿಂದ ಬಂದಿರೋರು.
ಹ್ಮ್ ಹ್ಮ್
ಸೊ ತಮ್ಮ ರಾಜ್ಯಕ್ಕೆ ಹೆಚ್ಚಿನ ಪ್ರಾತಿನಿಧ್ಯತೆಯನ್ನು ಕೊಡೋದು ಸರ್ವೇ ಸಾಮಾನ್ಯ. ಆದ್ರೆ ಬಹುಪಾಲು ಬೇರೆ ರಾಜ್ಯಗಳಿಗೆ ಅನ್ಯಾಯ ಮಾಡಿ
ಅಲ್ಲ, ಈಗ ದಕ್ಷಿಣ ಭಾರತದಲ್ಲಿ ಆಲ್ರೆಡಿ BJP ನೆಲ ಕಚ್ಚಿದೆ ಒಂದು ಕಡೆ, ಎಲ್ಲೋ ಒಂದು ಕಡೆ ಅವರಿಗೆ ಕಾನ್ಫಿಡೆನ್ಸೇ ಮುಗ್ದೋಗ್ಬಿಡ್ತಾ ಅಂತ ಹೇಳ್ಬಿಟ್ಟು.
ಇಲ್ಲ. ಇವತ್ತು ನೋಡಿ, ದಕ್ಷಿಣ ಭಾರತದ ಏಕೈಕ ಹೆಬ್ಬಾಗಿಲು ಆಗಿದ್ದಂಥದ್ದು Karnataka BJP ಗೆ.
Karnataka ಹೌದು, ಖಂಡಿತ.
ಆದ್ರೆ ಈ Karnataka ದಲ್ಲಿ ಅವರು ತಮ್ಮ ಪಕ್ಷವನ್ನು ಉಳಿಸ್ಕೊಳ್ಳುವಂತ ಪ್ರಯತ್ನಕ್ಕೆ ಹೋಗ್ಲಿಲ್ಲ.
ಹ್ಮ್
ತಮಗೆ ಉತ್ತರ ಭಾರತ ಇದೆ ಸಾಕು, ಗೆಲ್ಲಿಸ್ಕೊಂಡು ಬಂದ್ಬಿಡುತ್ತೆ.
ಅಲ್ಲ, ಈಗ ಬಜೆಟ್ ನಲ್ಲಿ ಮಂಡನೆ ಆಗಿಲ್ಲ ಅಂದ್ರೂ ಕೂಡ ಮೋದಿ ಸ್ಟ್ರಾಟಜಿ ಬೇರೆ ಇರಬಹುದಲ್ಲ, ಹೇಳೋದಕ್ಕಾಗೋದಿಲ್ಲ.
ಖಂಡಿತ
ಯಾಕಂದ್ರೆ ಈಗ ಹಿಂದುತ್ವ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾಗಿದೆ, ರಾಜ್ಯದಲ್ಲೆಲ್ಲ ಕೂಡ ಈಗ ಹಿಂದುತ್ವ ಅನ್ನುವ ಅಸ್ತ್ರ ಅಲೆದಾಡ್ತಾ ಇದೆ. ಆದ್ರೆ ಬಜೆಟ್ ವಿಚಾರವಾಗಿ ನೋಡುವಂತದ್ದಾದ್ರೆ ಇಲ್ಲಿ ದಕ್ಷಿಣ ಭಾರತದ ಕೂಗನ್ನ ಎತ್ತಿದ್ದಾರೆ, ಹೌದು, ಇಲ್ಲ ಅಂತಿಲ್ಲ. ಆದ್ರೆ ಪ್ರಮುಖವಾಗಿ Karnataka ರಾಜ್ಯದಲ್ಲಿ ತಾವು ಚುನಾವಣೆಯ ಸಂದರ್ಭದಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಳ್ಬೇಕು ಅಂದ್ರೆ ಅದು ಯಾವ ರೀತಿ ಬೇಕಾದ್ರೂ ಹೋಗ್ಬೋದು, ಹೇಳೋದಕ್ಕಾಗಲ್ಲ.
ಹೌದು. ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಅದ್ರ ಹಿಂದೆ Congress Government ಇತ್ತು.
ಹ್ಮ್ ಹ್ಮ್ ಹೌದು,
ಅದರಿಂದ ಕಾರ್ಗೆ Congress Government ಕೂಡ ದೊಡ್ಡ ಪ್ರಮಾಣದಲ್ಲಿ ದಕ್ಷಿಣ ಭಾರತಕ್ಕೆ ಪ್ರಾತಿನಿಧ್ಯತೆ ಕೊಟ್ಟಿದೆ ಅಂತ ಹೇಳಕ್ಕಾಗಲ್ಲ. ಅವರೂ ಕೂಡ ಉತ್ತರ ಭಾರತದ ಕಡೆನೇ ಹೆಚ್ಚು ಮುಖ ಮಾಡಿದ್ದು.
ಹೆಚ್ಚು, ಹೌದು.
ಯಾವಾಗ ಅವ್ರಿಗೆ ಉತ್ತರ ಭಾರತದ ರಾಜ್ಯಗಳೆಲ್ಲವೂ ಕೂಡ BJP ತೆಕ್ಕಿಗೆ ಬೀಳಕ್ ಶುರುವಾದವು, ಆಗಿಂದ ಅವರು ಮತ್ತೆ ದಕ್ಷಿಣ ಭಾರತದ ಮೇಲೆ ಹೆಚ್ಚು ಪ್ರೀತಿ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನಾವಿವತ್ತು BJP ಅಥವಾ Congress ಅಂತ ಕೂಡ ಹೇಳ್ತಾ ಇಲ್ಲ. ಬಟ್ ಇವತ್ತು ಸುರೇಶ್ ಅವರು ಮಾತನಾಡ್ತಿದ್ದಾರೆ, ಡಿ ಕೆ ಸುರೇಶ್ ಅವರು, ಕಾಂಗ್ BJP Government ಬಂದಾಗಿಂದ ದಕ್ಷಿಣ ಭಾರತದ ಮೇಲೆ ಒಂದು ರೀತಿಯ ಕಾಳಜಿ ಇಲ್ಲದಂತಾಗಿದೆ ಅಂತ.
ಹ್ಮ್ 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 ಹ್ಮ್
ಹಿಂದೆ Congress ಕೂಡ ಅದೇ ಮಾಡಿದ್ದು.
ಹ್ಮ್
ಬಟ್ ಎಲ್ಲರೂ ಕೂಡ ರಾಜಕೀಯ ಲೆಕ್ಕಾಚಾರ ಹಾಕ್ತಾ ಇರುವಂತದ್ದು ಎಲ್ಲ ಒಂದ್ ಕಡೆ ಸರಿ ಇಲ್ಲ.
ಅಂದ್ರೆ Karnataka Karnataka ದ ರೀತಿಯಲ್ಲೇ ದಕ್ಷಿಣ ಭಾರತಕ್ಕೆ ಪುಡಿಗಾಸ್ ಕೊಡ್ತಾ ಇದ್ದಾರೆ ಅನ್ನುವ ರೀತಿ ಆಗೋ ಆಗೋಗ್ಬಿಟ್ಟಿದೆ ಎಲ್ಲ ಒಂದು ಕಡೆ. ಯಾಕಂದ್ರೆ ಹ್ಮ್
ಖಂಡಿತವಾಗ್ಲೂ ಕೂಡ Karnataka ಕ್ಕೆ ಬಹಳ ಸುಮಾರು ಆ ನಲವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಬರಬೇಕಾಗಿರೋದು, ಆದ್ರೆ ಇವತ್ತಿಗೂ ಒಂದು ರೂಪಾಯಿ ಬಿಡುಗಡೆ ಆಗ್ತಾ ಇಲ್ಲ.
ಹೌದು, ಬಂದಿಲ್ಲ. ಹೌದು.
ಪ್ರತಿ ವರ್ಷ ಪ್ರತಿ ವರ್ಷನೂ ಕೂಡ ಈ ತೆರಿಗೆಯನ್ನ ಕೊಡೋದಿದೆಯಲ್ಲ Karnataka ದ ಪಾಲು ವರ್ಷ ವರ್ಷ ಕೂಡ ಹೆಚ್ಚಳ ಆಗ್ತಾ ಇದೆ ವಿನಃ ಕಡಿಮೆ ಆಗಿಲ್ಲ.
ಹ್ಮ್ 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 ಓಕೆ ಹ್ಮ್
ಪ್ರತಿ ವರ್ಷ ಈ ವರ್ಷ ಕೊಟ್ಟಿಕ್ಕಿಂತ ಪಾಲು ಮುಂದಿನ ವರ್ಷ ಹೆಚ್ಚಿಂದೇ ಕೊಟ್ಟಿರ್ತೀವಿ ನಾವು ತೆರಿಗೆ ಪಾಲನ್ನ.
ಹ್ಮ್
ಆದ್ರೆ ಹಂಚಿಕೆ ವಿಚಾರದಲ್ಲಿ ಬಂದಾಗ ಬಟ್ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಬರ್ತಾ ಇದೆ.
ಆಮೇಲೆ ಇನ್ನೊಂದು ಇನ್ನೊಂದು ಏನಪ್ಪಾ ಅಂತಂದ್ರೆ ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡ್ಲಿ ಏನೇ ಮಾಡಿದ್ರು ಕೂಡ ಸದ್ಯದ ಮಟ್ಟಿಗೆ ಜನರು Karnataka ರಾಜ್ಯದಲ್ಲಿ ಎಲ್ಲದನ್ನೂ ಕೂಡ ಅನುಸರಿಸ್ಕೊಂಡು ಹೋಗ್ತಾ ಇದೀವಿ ನಾವು.
ಖಂಡಿತ
ಆ ಇನ್ನೊಂದು ಕಡೆ ರಾಜ್ಯದಿಂದಲೂ ಕೂಡ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಕಳುಹಿಸಿ ಕೊಡ್ಲಾಗಿತ್ತು, ಅದಕ್ಕೂ ಕೂಡ ಯಾವುದೇ ರೀತಿ ಮನ್ನಣೆ ಸಿಕ್ಕಿಲ್ಲ. ಮತ್ತೊಂದು ಕಡೆ ಸಂಸದರನ್ನ ಕೊಟ್ಟಿದ್ರು ಕೂಡ ನಮ್ಮ ಸಂಸದರು ಬಾಯಿಗೆ ಜಿಪ್ಪಾಕೊಂಡು ಕೂತಿದ್ದಾರೆ ಅಂತ ಅನ್ಸುತ್ತೆ, ಯಾರು ಕೂಡ ಬಾಯಿ ಬಿಡುವಾಗಿಲ್ಲ.
ಖಂಡಿತವಾಗ್ಲೂ. ಯಾಕೆಂತಂದ್ರೆ ನಾವು ಹೇಳ್ತಾ ಇದ್ದೀವಿ, ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಅವರ ನಾಯಕತ್ವವನ್ನ ಮೆಚ್ಚಿ Karnataka ದಲ್ಲಿ ಸುಮಾರು ಇಪ್ಪತ್ತಾರು ಸಂಸದರನ್ನ ಪ್ರ ಪಕ್ಷ ಪಕ್ಷೇತರ ಆಗಿದ್ರು ಕೂಡ ಸುಮಲತಾ ಅವರು ಕೂಡ BJP ಬೆಂಬಲಿತರೆ. ಸೊ ಈಗ ಇಪ್ಪತ್ತಾರು ಸಂಸದರನ್ನ ನಾವು ಕೊಟ್ಟಿದ್ದೀವಿ. ನಾನು ಇವಾಗ ಏನ್ ನಲವತ್ತು ಸಾವಿರ ಕೋಟಿ ರೂಪಾಯಿ Karnataka ಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿದ್ನಲ್ಲ, ಅದೇನು ಬಹಳ ದೀರ್ಘ ಹಿಂದಿನ ವರ್ಷದಲ್ಲ, ಕೇವಲ ಐದು ವರ್ಷದಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ Karnataka ಕ್ಕೆ ಬರಬೇಕಾದಂತಹ ಹಣ ಬಂದಿಲ್ಲ.
ಹ್ಮ್ ಹ್ಮ್ ಹೌದು. ಅಲ್ಲ, ಈಗ ಪ್ರಧಾ ಈಗ ನಮ್ಮ ರಾಜ್ಯದಲ್ಲಿರುವಂತ ಈಗಿನ ಸರ್ಕಾರ ಹೇಳುವ ಪ್ರಕಾರವಾಗಿ ಯಾರಿಗೂ ಕೂಡ ಮೋದಿ ಅವರ ಬಳಿ ಕೇಳುವಂತಹ ಧೈರ್ಯ ಇಲ್ಲ. ಭಾರತ ಅಂದ್ರೆ ದಕ್ಷಿಣ ಭಾರತದ ಕಡೆ ಅತಿ ಹೆಚ್ಚಾಗಿ ಗಟ್ಟಿತನ ಗಟ್ಟಿತನ ಅನ್ನೋದಕ್ಕಿಂತ ಈಗ ಸಾಕಷ್ಟು ವಾಗ್ದಾಳಿಯನ್ನ ನಡೆಸ್ಕೊಂಡು ಬರ್ತಾನೆ ಇದ್ದಾರೆ ದಕ್ಷಿಣ ಭಾರತದ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಅದೇ ನಾಯಕತ್ವದ ಗಟ್ಟಿತನ ಇಲ್ಲದೆ ಇರೋದೇ ಇಲ್ಲಿ ಸಮಸ್ಯೆ. ಅಟ್ಲೀಸ್ಟ್ ಈ ವಿಚಾರದಲ್ಲಿ ನಾವು ಇವಾಗ ಡಿ ಕೆ ಸುರೇಶ್ ಅವ್ರನ್ನ ಮೆಚ್ಚಬೇಕಾಗತ್ತೆ.
ಹೌದು, ಧ್ವನಿ ಎತ್ತಿದ್ದಾರೆ.
ಅಟ್ಲೀಸ್ಟ್ ಧೈರ್ಯವಾಗಿ ಮಾತನಾಡಿದ್ದಾರೆ, ಧೈರ್ಯವಾಗಿ ಹೇಳಿದ್ದಾರೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ. ಅದೇ ಧ್ವನಿಯನ್ನ ಒಬ್ಬೇ ಒಬ್ಬ ಸಂಸದನ್ನ ನಾವು ಗೆಲ್ಸ್ಕೊಟ್ಟಿರೋದು.
ಎಸ್, ಖಂಡಿತವಾಗ್ಲು.
ಆ ಒಬ್ಬ ಸಂಸದ ಮಾತಾಡ್ತಿದ್ದಾನೆ, ಇಪ್ಪತ್ತೇಳು ಸಂಸದರು ಮಾತಾಡಿದ್ದಿದ್ರೆ ಇವತ್ತು ಅದರ ಫಲಿತಾಂಶ Karnataka ಕ್ಕೆ ಸಿಕ್ಕಿರೋದು.
ಎಸ್ ಎಸ್ ಬೇರೆ ತರ ಇರ್ತಿತ್ತು. ಎಸ್.